ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು 3 ಬಾಗಿಲು ಆಗಿದೆಯಾ? ಆರ್ ಅಶೋಕ್ಗೆ ಜೈಕಾರ, ವಿಜಯೇಂದ್ರಗೆ ಧಿಕ್ಕಾರ ಆಗಿದೆಯಾ? ವಿಜಯೇಂದ್ರ ಹಂಗಾಮಿ ಅಧ್ಯಕ್ಷ ಅಂತ Basangouda Patil Yatnal ಹೇಳಿದ್ದಾರೆ. ಮತ್ತೆ ವಿಜಯೇಂದ್ರ ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಿಡಿಯಾಗಿದ್ದಾರೆ. ವಿಜಯಪುರದಲ್ಲಿ ಶಾಸಕ Basangouda Patil Yatnal ವಾಗ್ಬಾಣ ಬಿಟ್ಟಿದ್ದಾರೆ by vijayendra ವಿರುದ್ಧ.
ಈಗ ನೋಡ್ರಿ, ಈಗ ನಿನ್ನೆ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರತಿಭಟನೆ ಆಯಿತು. ವಿಜಯೇಂದ್ರ ಅವರು ಇರಲಿಲ್ಲ, ನೀವಿರಲಿಲ್ಲ.
ಅಲ್ಲ, ವಿಜಯೇಂದ್ರ ಅವರ ನೇತೃತ್ವದಲ್ಲೇ ಅಲ್ಲಿ ಎಲ್ಲ ಕಡೆ ಬೋರ್ಡ್ ಹಾಕಿದ್ರು, ಭವ್ಯ ಭಾರಿ ಪ್ರತಿಭಟನೆ ಅಂತ ಹೇಳಿದರು. ಪಾಪ ವಿಜಯೇಂದ್ರ ಅವ್ರಿಗೆ ಏನು ಕೆಲಸ ಇತ್ತೋ ಗೊತ್ತಿಲ್ಲ, ಬಂದಿಲ್ಲ ಅವರು. ಆದ್ರೆ ನಾವು 3 ಕಡೆ ಕಾರ್ಯಕ್ರಮ ಆಗಿದೆ ಕರ್ನಾಟಕದಲ್ಲಿ. ವಕಫ್ ಒಂದು ಕಡೆ ಆಗಿದೆ, ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಹೋರಾಟ ಆಗಿದೆ. ಅಲ್ಲೇನೋ ವಿಜಯೇಂದ್ರ ಅವರು ಅಲ್ಲಿ ಬಾಣಂತಿಯರ ಸಾವು ಏನದ ಶಿವಮೊಗ್ಗದಾಗ ಅಲ್ಲಿ ಪಾಲ್ಗೊಂಡಾರ. ಆರ್ ಅಶೋಕ್ ಏನದಾರಲ್ರಿ, ಎಲ್ಲನೂ ವಿಶ್ವಾಸ ತೊಗೊಂಡು ಹೋಗ್ತಾರೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮೆಲ್ಲ ಹಿರಿಯ ಶಾಸಕರನ್ನ ಸಲಹೆ, ನಾವು ಹೇಳಿದಂಥ ಎಲ್ಲ ವಿಚಾರಗಳನ್ನು ಯಾವ ರೀತಿ ಈ ಸದನದಾಗ ಚರ್ಚೆ ಮಾಡಬೇಕು, ಮತ್ತು ಸದನದಾಗ ನಾವು ಬರೀ ಧರಣಿ ಮಾಡೋದು ಇದನ್ನೇ ಮಾಡಬಾರ್ದು, ಚರ್ಚೆ ಆಗಲಿ ಅಂತೇಳಿ ನಾವು ಹೇಳಿದ್ದಕ್ಕೆ ಆರ್ ಅಶೋಕ್ ಅವರು ಯಾವ ರೀತಿ ನಮ್ಮ ಹಿರಿಯ ಶಾಸಕರ ಜೊತೆಗೆ ಚರ್ಚೆ ಮಾಡ್ಯಾರ ಮತ್ತು ಎಲ್ಲರಿಗೂ ಅವಕಾಶ ಕೊಟ್ಟಾರ. ನಮ್ಮದೇನು ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಒಂದು ಆರೋಪಗಳಿಲ್ಲ. ಈಗಿದು ಅಡ್ಡಾಕ್ ಸಮಿತಿ, ಇನ್ನು ಮುಂದೆ ಬರೋದು ರೆಗ್ಯುಲರ್ ಚುನಾಯಿತ ಅಧ್ಯಕ್ಷರು ಬರ್ತಾರೆ. ಅದು ಯಾರು ಆಗ್ತಾರೆ ಯಾರು ಬಿಡ್ತಾರೆ ಅಂತಿಮವಾಗಿ ಪಕ್ಷ ಏನದ ರಾಜ್ಯ ಘಟಕ ಕೇಂದ್ರದ ನಮ್ಮ ಹೈಕಮಾಂಡಕ್ಕೆ ಅಧಿಕಾರ ಕೊಡ್ತಾರೆ. ಕೇಂದ್ರ ಹೈಕಮಾಂಡ್ ಅಂದ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೋ ಹೆಸರು ಘೋಷಣೆ ಮಾಡ್ತಾರೆ. ಇದ್ರಾಗೇನು ಕಾಂಟ್ರವರ್ಸಿನೇ ಇಲ್ಲ. ಹಂಗಾಮಿ ಅಧ್ಯಕ್ಷರೇ ಇದು ಅಡಾಕ್ ಸಮಿತಿ ಇದು.
ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು 3 ಬಾಗಿಲು ಆಗಿದೆಯಾ? ಆರ್ ಅಶೋಕ್ಗೆ ಜೈಕಾರ, ವಿಜಯೇಂದ್ರಗೆ ಧಿಕ್ಕಾರ ಆಗಿದೆಯಾ? ವಿಜಯೇಂದ್ರ ಹಂಗಾಮಿ ಅಧ್ಯಕ್ಷ ಅಂತ Basangouda Patil Yatnal ಹೇಳಿದ್ದಾರೆ. ಮತ್ತೆ ವಿಜಯೇಂದ್ರ ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಿಡಿಯಾಗಿದ್ದಾರೆ. ವಿಜಯಪುರದಲ್ಲಿ ಶಾಸಕ Basangouda Patil Yatnal ವಾಗ್ಬಾಣ ಬಿಟ್ಟಿದ್ದಾರೆ by vijayendra ವಿರುದ್ಧ.
ಈಗ ನೋಡ್ರಿ, ಈಗ ನಿನ್ನೆ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರತಿಭಟನೆ ಆಯಿತು. ವಿಜಯೇಂದ್ರ ಅವರು ಇರಲಿಲ್ಲ, ನೀವಿರಲಿಲ್ಲ.
ಅಲ್ಲ, ವಿಜಯೇಂದ್ರ ಅವರ ನೇತೃತ್ವದಲ್ಲೇ ಅಲ್ಲಿ ಎಲ್ಲ ಕಡೆ ಬೋರ್ಡ್ ಹಾಕಿದ್ರು, ಭವ್ಯ ಭಾರಿ ಪ್ರತಿಭಟನೆ ಅಂತ ಹೇಳಿದರು. ಪಾಪ ವಿಜಯೇಂದ್ರ ಅವ್ರಿಗೆ ಏನು ಕೆಲಸ ಇತ್ತೋ ಗೊತ್ತಿಲ್ಲ, ಬಂದಿಲ್ಲ ಅವರು. ಆದ್ರೆ ನಾವು 3 ಕಡೆ ಕಾರ್ಯಕ್ರಮ ಆಗಿದೆ ಕರ್ನಾಟಕದಲ್ಲಿ.
ವಕಫ್.
ವಕಫ್ ಒಂದು ಕಡೆ ಆಗಿದೆ, ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಹೋರಾಟ ಆಗಿದೆ. ಅಲ್ಲೇನೋ ವಿಜಯೇಂದ್ರ ಅವರು ಅಲ್ಲಿ ಬಾಣಂತಿಯರ ಸಾವು ಏನದ ಶಿವಮೊಗ್ಗದಾಗ ಅಲ್ಲಿ ಪಾಲ್ಗೊಂಡಾರ.
ಆರ್ ಅಶೋಕ್ ಏನು ಅದಾರಲ್ರಿ, ಎಲ್ಲನೂ ವಿಶ್ವಾಸ ತೊಗೊಂಡು ಹೋಗ್ತಾರೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮೆಲ್ಲ ಹಿರಿಯ ಶಾಸಕರನ್ನ ಸಲಹೆ, ನಾವು ಹೇಳಿದಂಥ ಎಲ್ಲ ವಿಚಾರಗಳನ್ನು ಯಾವ ರೀತಿ ಈ ಸದನದಾಗ ಚರ್ಚೆ ಮಾಡಬೇಕು, ಮತ್ತು ಸದನದಾಗ ನಾವು ಬರೀ ಧರಣಿ ಮಾಡೋದು ಇದನ್ನೇ ಮಾಡಬಾರ್ದು, ಚರ್ಚೆ ಆಗಲಿ ಅಂತೇಳಿ ನಾವು ಹೇಳಿದ್ದಕ್ಕೆ ಆರ್ ಅಶೋಕ್ ಅವರು ಯಾವ ರೀತಿ ನಮ್ಮ ಹಿರಿಯ ಶಾಸಕರ ಜೊತೆಗೆ ಚರ್ಚೆ ಮಾಡ್ಯಾರ ಮತ್ತು ಎಲ್ಲರಿಗೂ ಅವಕಾಶ ಕೊಟ್ಟಾರ. ನಮ್ಮದೇನು ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಒಂದು ಆರೋಪಗಳಿಲ್ಲ. ಈಗಿದು ಅಡ್ಡಾಕ್ ಸಮಿತಿ, ಇನ್ನು ಮುಂದೆ ಬರೋದು ರೆಗ್ಯುಲರ್ ಚುನಾಯಿತ ಅಧ್ಯಕ್ಷ ಬರ್ತಾರೆ. ಅದು ಯಾರು ಆಗ್ತಾರೆ ಯಾರು ಬಿಡ್ತಾರೆ ಅಂತಿಮವಾಗಿ ಪಕ್ಷ ಏನದ ರಾಜ್ಯ ಘಟಕ ಕೇಂದ್ರದ ನಮ್ಮ ಹೈಕಮಾಂಡಕ್ಕೆ ಅಧಿಕಾರ ಕೊಡ್ತಾರೆ. ಕೇಂದ್ರ ಹೈಕಮಾಂಡ್ ಅಂದ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೋ ಹೆಸರು ಘೋಷಣೆ ಮಾಡ್ತಾರೆ. ಇದ್ರಾಗೇನು ಕಾಂಟ್ರವರ್ಸಿನೇ ಇಲ್ಲ. ಹಂಗಾಮಿ ಅಧ್ಯಕ್ಷರೇ ಇದು ಅಡಾಕ್ ಸಮಿತಿ ಇದು.
ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು 3 ಬಾಗಿಲು ಆಗಿದ್ಯಾ? ಆರ್ ಅಶೋಕ್ಗೆ ಜೈಕಾರ, ವಿಜಯೇಂದ್ರಗೆ ಧಿಕ್ಕಾರ ಆಗಿದ್ಯಾ? ವಿಜಯೇಂದ್ರ ಹಂಗಾಮಿ ಅಧ್ಯಕ್ಷ ಅಂತ Basangouda Patil Yatnal ಹೇಳಿದ್ದಾರೆ. ಮತ್ತೆ ವಿಜಯೇಂದ್ರ ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಿಡಿಯಾಗಿದ್ದಾರೆ. ವಿಜಯಪುರದಲ್ಲಿ ಶಾಸಕ Basangouda Patil Yatnal ವಾಗ್ಬಾಣ ಬಿಟ್ಟಿದ್ದಾರೆ by vijayendra ವಿರುದ್ಧ.
ಈಗ ನೋಡ್ರಿ, ಈಗ ನಿನ್ನೆ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರತಿಭಟನೆ ಆಯಿತು. ವಿಜೇಂದ್ರ ಅವರು ಇರಲಿಲ್ಲ, ನೀವಿರಲಿಲ್ಲ.
ಅಲ್ಲ, ವಿಜೇಂದ್ರ ಅವರ ನೇತೃತ್ವದಲ್ಲೇ ಅಲ್ಲಿ ಎಲ್ಲ ಕಡೆ ಬೋರ್ಡ್ ಹಾಕಿದ್ರು, ಭವ್ಯ ಭಾರಿ ಪ್ರತಿಭಟನೆ ಅಂತ ಹೇಳಿದರು. ಪಾಪ ವಿಜೇಂದ್ರ ಅವ್ರಿಗೆ ಏನು ಕೆಲಸ ಇತ್ತೋ ಗೊತ್ತಿಲ್ಲ, ಬಂದಿಲ್ಲ ಅವರು. ಆದ್ರೆ ನಾವು 3 ಕಡೆ ಕಾರ್ಯಕ್ರಮ ಆಗಿದೆ ಕರ್ನಾಟಕ.
ವಕಫ್.
ವಕಫ್ ಒಂದು ಕಡೆ ಆಗಿದೆ, ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಹೋರಾಟ ಆಗಿದೆ. ಅಲ್ಲೇನೋ ವಿಜೇಂದ್ರ ಅವರು ಅಲ್ಲಿ ಬಾಣಂತಿಯರ ಸಾವು ಏನದ ಶಿವಮೊಗ್ಗದಾಗ ಅಲ್ಲಿ ಪಾಲ್ಗೊಂಡಾರ. ಆರ್ ಅಶೋಕ್ ಏನದಾರಲ್ರಿ, ಎಲ್ಲನೂ ವಿಶ್ವಾಸ ತೊಗೊಂಡು ಹೋಗ್ತಾರೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮೆಲ್ಲ ಹಿರಿಯ ಶಾಸಕರನ್ನ ಸಲಹೆ, ನಾವು ಹೇಳಿದಂಥ ಎಲ್ಲ ವಿಚಾರಗಳನ್ನು ಯಾವ ರೀತಿ ಈ ಸದನದಾಗ ಚರ್ಚೆ ಮಾಡಬೇಕು, ಮತ್ತು ಸದನದಾಗ ನಾವು ಬರೀ ಧರಣಿ ಮಾಡೋದು ಇದನ್ನೇ ಮಾಡಬಾರ್ದು, ಚರ್ಚೆ ಆಗಲಿ ಅಂತೇಳಿ ನಾವು ಹೇಳಿದ್ದಕ್ಕೆ ಆರ್ ಅಶೋಕ್ ಅವರು ಯಾವ ರೀತಿ ನಮ್ಮ ಹಿರಿಯ ಶಾಸಕರ ಜೊತೆಗೆ ಚರ್ಚೆ ಮಾಡ್ಯಾರ ಮತ್ತು ಎಲ್ಲರಿಗೂ ಅವಕಾಶ ಕೊಟ್ಟಾರ. ನಮ್ಮದೇನು ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಒಂದು ಆರೋಪಗಳಿಲ್ಲ. ಈಗಿದು ಅಡ್ಡಾಕ್ ಸಮಿತಿ, ಇನ್ನು ಮುಂದೆ ಬರೋದು ರೆಗ್ಯುಲರ್ ಚುನಾಯಿತ ಅಧ್ಯಕ್ಷ ಬರ್ತಾರೆ. ಅದು ಯಾರು ಆಗ್ತಾರೆ ಯಾರು ಬಿಡ್ತಾರೆ ಅಂತಿಮವಾಗಿ ಪಕ್ಷ ಏನದ ರಾಜ್ಯ ಘಟಕ ಕೇಂದ್ರದ ನಮ್ಮ ಹೈಕಮಾಂಡಕ್ಕೆ ಅಧಿಕಾರ ಕೊಡ್ತಾರೆ. ಕೇಂದ್ರ ಹೈಕಮಾಂಡ್ ಅಂದ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೋ ಹೆಸರು ಘೋಷಣೆ ಮಾಡ್ತಾರೆ. ಇದ್ರಾಗೇನು ಕಾಂಟ್ರವರ್ಸಿನೇ ಇಲ್ಲ.
ಹಂಗಾಮಿ ಅಧ್ಯಕ್ಷರೇ ಇದು ಅಡಾಕ್ ಸಮಿತಿ ಇದು.
ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು 3 ಬಾಗಿಲು ಆಗಿದ್ಯಾ? ಆರ್ ಅಶೋಕ್ಗೆ ಜೈಕಾರ, ವಿಜಯೇಂದ್ರಗೆ ಧಿಕ್ಕಾರ ಆಗಿದ್ಯಾ? ವಿಜಯೇಂದ್ರ ಹಂಗಾಮಿ ಅಧ್ಯಕ್ಷ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಮತ್ತೆ ವಿಜಯೇಂದ್ರ ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಿಡಿಯಾಗಿದ್ದಾರೆ. ವಿಜಯಪುರದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ಬಾಣ ಬಿಟ್ಟಿದ್ದಾರೆ by vijayendra ವಿರುದ್ಧ.
ಈಗ ನೋಡ್ರಿ, ಈಗ ನಿನ್ನೆ ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪ್ರತಿಭಟನೆ ಆಯಿತು. ವಿಜೇಂದ್ರ ಅವರು ಇರಲಿಲ್ಲ, ನೀವಿರಲಿಲ್ಲ.
ಅಲ್ಲ, ವಿಜಯೇಂದ್ರ ಅವರ ನೇತೃತ್ವದಲ್ಲೇ ಅಲ್ಲಿ ಎಲ್ಲ ಕಡೆ ಬೋರ್ಡ್ ಹಾಕಿದ್ರು, ಭವ್ಯ ಭಾರೀ ಪ್ರತಿಭಟನೆ ಅಂತ ಹೇಳಿದರು. ಪಾಪ ವಿಜಯೇಂದ್ರ ಅವ್ರಿಗೆ ಏನು ಕೆಲಸ ಇತ್ತೋ ಗೊತ್ತಿಲ್ಲ, ಬಂದಿಲ್ಲ ಅವರು. ಆದ್ರೆ ನಾವು 3 ಕಡೆ ಕಾರ್ಯಕ್ರಮ ಆಗಿದೆ ಕರ್ನಾಟಕದಲ್ಲಿ.
ವಾಕಫ್.
ವಕಫ್ ಒಂದು ಕಡೆ ಆಗಿದೆ, ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಹೋರಾಟ ಆಗಿದೆ. ಅಲ್ಲೇನೋ ವಿಜಯೇಂದ್ರ ಅವರು ಅಲ್ಲಿ ಬಾಣಂತಿಯರ ಸಾವು ಏನದ ಶಿವಮೊಗ್ಗದಾಗ ಅಲ್ಲಿ ಪಾಲ್ಗೊಂಡಾರ. ಆರ್ ಅಶೋಕ್ ಏನದಾರಲ್ರಿ, ಎಲ್ಲನೂ ವಿಶ್ವಾಸ ತೊಗೊಂಡು ಹೋಗ್ತಾರೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮೆಲ್ಲ ಹಿರಿಯ ಶಾಸಕರನ್ನ ಸಲಹೆ, ನಾವು ಹೇಳಿದಂಥ ಎಲ್ಲ ವಿಚಾರಗಳನ್ನು ಯಾವ ರೀತಿ ಈ ಸದನದಾಗ ಚರ್ಚೆ ಮಾಡಬೇಕು, ಮತ್ತು ಸದನದಾಗ ನಾವು ಬರೀ ಧರಣಿ ಮಾಡೋದು ಇದನ್ನೇ ಮಾಡಬಾರ್ದು, ಚರ್ಚೆ ಆಗಲಿ ಅಂತೇಳಿ ನಾವು ಹೇಳಿದ್ದಕ್ಕೆ ಆರ್ ಅಶೋಕ್ ಅವರು ಯಾವ ರೀತಿ ನಮ್ಮ ಹಿರಿಯ ಶಾಸಕರ ಜೊತೆಗೆ ಚರ್ಚೆ ಮಾಡ್ಯಾರ ಮತ್ತು ಎಲ್ಲರಿಗೂ ಅವಕಾಶ ಕೊಟ್ಟಾರ. ನಮ್ಮದೇನು ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಒಂದು ಆರೋಪಗಳಿಲ್ಲ. ಈಗಿದು ಅಡ್ಡಾಕ್ ಸಮಿತಿ, ಇನ್ನು ಮುಂದೆ ಬರೋದು ರೆಗ್ಯುಲರ್ ಚುನಾಯಿತ ಅಧ್ಯಕ್ಷರು ಬರ್ತಾರೆ. ಅದು ಯಾರು ಆಗ್ತಾರೆ ಯಾರು ಬಿಡ್ತಾರೆ ಅಂತಿಮವಾಗಿ ಪಕ್ಷ ಏನದ ರಾಜ್ಯ ಘಟಕ ಕೇಂದ್ರದ ನಮ್ಮ ಹೈಕಮಾಂಡಕ್ಕೆ ಅಧಿಕಾರ ಕೊಡ್ತಾರೆ. ಕೇಂದ್ರ ಹೈಕಮಾಂಡ್ ಅಂದ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೋ ಹೆಸರು ಘೋಷಣೆ ಮಾಡ್ತಾರೆ. ಇದ್ರಾಗೇನು ಕಾಂಟ್ರವರ್ಸಿನೇ ಇಲ್ಲ. ಹಂಗಾಮಿ ಅಧ್ಯಕ್ಷರೇ ಇದು ಅಡಾಕ್ ಸಮಿತಿ ಇದು.
ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು 3 ಬಾಗಿಲು ಆಗಿದ್ಯಾ? ಆರ್ ಅಶೋಕ್ಗೆ ಜೈಕಾರ, ವಿಜಯೇಂದ್ರಗೆ ಧಿಕ್ಕಾರ ಆಗಿದ್ಯಾ? ವಿಜಯೇಂದ್ರ ಹಂಗಾಮಿ ಅಧ್ಯಕ್ಷ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಮತ್ತೆ ವಿಜಯೇಂದ್ರ ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಿಡಿಯಾಗಿದ್ದಾರೆ. ವಿಜಯಪುರದಲ್ಲಿ.